ಇದ್ದವ್ರ ಕೆಲ್ಸ ಇದ್ದವರಲ್ಲ ಏನೇ ಕೆಲಸ ಬೇಕು ನಾನು ನಾನೊಂದು ಲೀಡರ್ ಆಗ್ತೀನಿ ಅಂತ ಬರುತ್ತೆ ಯಾರಕ್ಕೆ ಮೊನ್ನೆ ಯಾರ ಹತ್ರ ಕೇಳಿದೆ ಈ ಪಬ್ಲಿಸಿಟಿ ಅಂತಾರೆ ಆಮೇಲೆ ನೀಟಾಗಿ ಹೇಳ್ತೇನೆ ಪಬ್ಲಿಸಿಟಿ ಈಗ ಏನಾಗಬೇಕು ಈಗ ನಾವು ನೀಟಾಗಿ ನೋಡಮ್ಮ ಈ ತರ ಇರಬೇಕು ಲೈಫ್ ಅಂತ ಹೇಳಿದ್ ಯಾರು ಕೇಳಲ್ಲ ನೀವು ದರ್ಶನ್ ಅಂತ ಈ ಒಂದು ಹೆಡ್ ಲೈನ್ ಹಾಕಿ ನೀವು ಎಷ್ಟು ವ್ಯೂ ಹೇಳಿ ಏನ್ ನಾಳೆ ನಾನು ನಾನೇ ನನ್ ಡಾಕ್ಟರ್ ಡಾಕ್ಟರ್ ಅಂತ ಹೇಳಿದೆ ಓಕೆ ಡಾಕ್ಟರ್ ಇಂಟರ್ವ್ಯೂ ನೆಕ್ಸ್ಟ್ ದರ್ಶನ್ ಏನಕ್ಕೆ ಒಬ್ಬನೇನ ತಪ್ಪು ಮಾಡಿದ್ದು ಕೇಸ್ ನಡೀತಾ ಇದೆ ಇದೇ ನಾನು ನನ್ನ ನನ್ನ ಕಮ ಈಗ ನೀವು ಕೇಳಿ ನನ್ನ ಕಮೆಂಟಲ್ಲಿ ಏನು ಅರ್ಥ ಇದೆ ಹೇಳಿ ನಾನು ಕಮೆಂಟ್ ಮಾಡಿದ್ದು ಏನಾದರೂ ಹೆಲ್ಪ್ ಆಗುತ್ತೆ ಬರಲ್ಲ ಬಟ್ ಒಂದು ಮಾರ್ಕೆಟಿಂಗ್ ಅಂತ ಬರುತ್ತೆ ಇವತ್ತು ನ್ಯೂಸ್ ಇಸ್ ಸೋಲ್ಡ್ ಡೆಫಿನೆಟ್ ಆಗಿ ನ್ಯೂಸ್ ಇಸ್ ಮುಂಚೆ ಥರ ರಿಸ್ಪಾನ್ಸಿಬಿಲಿಟಿ ನಾನು ಹೇಳಿದೆ ಇವರು ಇದ್ದಾರೆ ರಿಸ್ಪಾನ್ಸಿಬಿಲಿಟಿ ದ್ಯಾಟ್ ಈಸ್ ವಿ ಆರ್ ಲೂಸಿಂಗ್ ಇಟ್ ಔಟ್ ಒಂದು ಚಾನಲಲ್ಲಿ ಒಂದು ಬಂದರೆ ಇನ್ನೊಂದು ಚಾನಲ್ ಉಲ್ಟಾ ಬರುತ್ತೆ ಇದು ಎಲ್ಲಿ ಹೋಗುತ್ತೆ ನಮಗೂ ಗೊತ್ತಿಲ್ಲ ಸೊ ಬೇಸಿಕಲ್ ದಟ್ ರಿಸ್ಪಾನ್ಸಿಬಿಲಿಟಿ ಇದರಲ್ಲೂ ಕಮ್ಮಿ ಆಗ್ತಾ ಇದೆ ನಾನು ಹೇಳೋದು ಎಲ್ಲದರಲ್ಲಿ ಎಲ್ಲದರಲ್ಲೂ ಇಟ್ ಈಸ್ ಗೆಟಿಂಗ್ ಡೌನ್ ದ ಲೆವೆಲ್ಸ್ ಆರ್ ಗೆಟಿಂಗ್ ಡೌನ್ ವಿಚ್ ಇಸ್ ಡೆಫಿನೆಟ್ಲಿ ಡಿಸ್ಟರ್ಬಿಂಗ್ ಅಲ್ವಾ ನಂಗೆ ಗೊತ್ತಿಲ್ಲ ವಾಟ್ ಐ ಪಿ ಯಾಕಂದ್ರೆ ಮಾರ್ಕೆಟಿಂಗ್ ಇದೆ ಈಗ ನಮ್ದೇ ಒಳ್ಳೇದು ಹೇಳಿದ ಡೆಫಿನೆಟ್ ಆಗಿ ಯಾರೋ ಒಬ್ಬರು ಇನ್ನೂರು ಸಸಿ ನೆಟ್ಟ ಈ ಥರ ಗ್ರೀನರಿ ಮಾಡಿದ ಯಾರಕ್ಕೆ ಬೇಡ ಅಗತ್ಯ ಇಲ್ಲ ಅವನೇನು ಕೈ ಕೈ ಎಳೆದ ಈ ಪೊಲಿಟಿಷಿಯನ್ ಅವರಿಗೆ ಅವರೇನು ನೋಡಿದ್ರು ಅದಕ್ಕೆ ಜಾಸ್ತಿ ವ್ಯೂ ಬರುತ್ತೆ ಬಿಕಾಸ್ ಡೆಫಿನೆಟ್ ಆಗಿ ದಟ್ ಇಸ್ ಹೌ ಇಟ್ ಇಸ್ ಮಾರ್ಕೆಟೆಡ್ ಜನರಿಗೂ ನಾನು ಹೇಳಿದ್ರೆ ಇದು ಜನರ ಮಿಸ್ಟೇಕ್ ಜನರಿಗೆ ಒಳ್ಳೇದು ಬೇಡ ಕೆಟ್ಟದೇ ಬೇಕು ಇವತ್ತು ಏನಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಈಗ ದರ್ಶನ್ ವಿಷಯ ಅಂದ್ರೆ ವ್ಯೂ ಸಿಗುತ್ತೆ ಅದ್ರಲ್ಲಿ ಏನಾಗಲ್ಲ ಏನಿದೆ ಅವ್ನು ಒಳಗಿದಾನೆ ಈಗ ನೆಕ್ಸ್ಟ್ ಹಿಯರಿಂಗ್ ತನಕ ಎಲ್ಲರೂ ಕಾಯಬೇಕು ಬಟ್ ದಿವ್ಸ ಇಲ್ಲ ವಿಜಯಲಕ್ಷ್ಮಿ ಹೋದ್ರು ಅದಕ್ಕೆ ಅರ್ಥ ಇಲ್ಲ ಐ ನೋ ಅದೊಂದು ನ್ಯೂಸ್ ಅದು ನೀವ್ ಯಾವ್ದು ನೋಡಿ ಮೇಜರ್ ನ್ಯೂಸ್ ಅದೇ ಇರೋದು ವಿಜಯಲಕ್ಷ್ಮಿ ಹೋದ್ರು ಅವ್ರ ತಾಯಿ ಹೋದ್ರು ಪ್ರತಿಯೊಬ್ಬ ಕೈದಿಗೆ ಹೋಗ್ತಾರೆ ಪ್ರತಿಯೊಬ್ಬರು ಕೈದಿಗೆ ಹೋಗ್ತಾರೆ ಅವನ್ ಬೆರಳು ಹಾಕ ಮಾಡಿದ ಇವನ್ ಹಂಗ್ ಮಾಡ್ದಾನೆ ಅವನು ಹೆಂಗ್ ಮಾಡ್ದಾನೆ ಯಾರಿಗ ನಮ್ಗೇನೆ ಸಂಬಂಧ ಬರುತ್ತೆ ಆಮೇಲೆ ಚಿತ್ರರಂಗ ಚಿತ್ರಾಂಗ ಚಿತ್ರರಂಗ ಅಲ್ಲ ಅದು ಅದು ಶೂಟಿಂಗ್ ಅಲ್ಲಿ ಆಗಿದ ವಿಷಯನೇ ಅಲ್ಲ ಅದು ಪರ್ಸನಲ್ ಆಗಿದ ವಿಷಯ ಇಲ್ಲ ಇಲ್ಲ ಅಲ್ಲಿ ಇಲ್ಲ ಪಬ್ಲಿಸಿಟಿ ನಾನು ಹೇಳಿದೆಲ್ಲ ಈಗ ನಾನು ಮೊನ್ನೆ ಹತ್ರ ಕೇಳಿದೆ ನಾನು ಮೊನ್ನೆ ಸಮಿತಿ ಮಾಡ್ಬೇಕು ಅಂತ ಕೇಳಿದ್ರೆ ಪಬ್ಲಿಸಿಟಿ ಅಂತಾರೆ ಯಾಕಂದ್ರೆ ನಾನು ಕಾಣಲ್ಲ ಅಂದ್ರೆ ಪಬ್ಲಿಸಿ ಈಗ ಈಗ ಎವ್ರಿಬಡಿ ಬಿಡಿ ಇನ್ ಮಾರ್ಕೆಟ್ ಅವ್ರು ಏನಂದ್ರೆ ಏನೋ ಒಂದು ಹೇಳಿದ್ರೆ ಏನೋ ನ್ಯೂಸ್ ಆಗುತ್ತೆ ನಾನು ನಾನು ಮಾರ್ಕೆಟ್ ಅಲ್ಲಿ ಇರ್ತೀನಿ ನಾಲ್ಕು ಜನ ನೋಡ್ತಾರೆ ಅಂತ ಇದು ಇದು ದಿಸ್ ದಿಸ್ ಅನ್ ಇಶ್ಯೂ ಅವರೇ ನಂಗೆ ಗೊತ್ತಿಲ್ಲ ಈ ಪ್ರೆಸ್ಸೇ ಹೋಗುತ್ತಾರ ಅಥವಾ ಅವರೇ ಬಂದು ಹೇಳ್ತಾರ ಅಂತ ಇಟ್ ಇಸ್ ದೇ ಆರ್ ಗೋಯಿಂಗ್ ಫಾರ್ ಪಬ್ಲಿಸಿ ಆ್ಯಂಡ್ ಒಂದು ಅವನ್ ಸಿ ನಾವು ವರ್ಕ್ ಮಾಡಿದ್ದೀವಿ ಕಂಪ್ಯಾಷನ್ ಇದೆ ಹೊರಡೆ ಬರಬೇಕು ಆ್ಯಸ್ ಆ್ಯಸ್ ಅ ಫ್ರೆಂಡ್ ಆ ಹೊರಡೆ ಇದೆ ಹೊರಡೆ ಬರ್ಬೇಕು ನಮ್ಗೆ ಅನ್ಸಬಹುದು ಬಟ್ ಲಾಯ್ಸ್ ಟೇಕಿಂಗ್ ಇಟ್ಸ್ ಓನ್ ಕೋರ್ಸ್ ನಮಗೆ ಎಗೇನ್ಸ್ಟ್ ಅಂತ ಹೇಳೋಕ್ಕಾಗಲ್ಲ ಏನು ಹೇಳೋಕ್ಕಾಗಲ್ಲ ಲಾಯ್ಸ್ ಟೇಕಿಂಗ್ ಇಟ್ಸ್ ಕೋರ್ಸ್ ಅವನು ಏನ ಹೊರಡೆ ಬರುತ್ತೆ ಅವನು ಏಟಿಂದ ಹೋಗಿದ್ದ ಅಥವಾ ಬೇರೆಯವರಿಂದ ಹೋಗಿದ್ದ ಇಟ್ಸ್ ಇಟ್ಸ್ ಅ ಲಾಂಗ್ ಲಾಂಗ್ ಸಬ್ಜೆಕ್ಟ್ ನಮಗೂ ಗೊತ್ತಿಲ್ಲ ಅಲ್ಲಿ ಏನ್ ನಡೆದಿದೆ ಗೊತ್ತಿಲ್ಲ ಬಟ್ ಪೊಲೀಸ್ ಪೊಲೀಸ್ನವರು ಒಬ್ಬ ಸೆಲೆಬ್ರಿಟಿಯನ್ನು ನೋಡದೆ ನೀಟಾಗಿ ಚಾರ್ಜ್ ಹಾಂ ಚಾರ್ಜ್ ಶೀಟ್ ಹಾಕಿದ್ರೆ ಇಲ್ಲ ದೇ ದೇ ಆರ್ ಡೂವಿಂಗ್ ದ ಜಾಬ್ ಸೊ ಬೇಸಿಕಲಿ ನಮ್ಗೆ ಅದರಲ್ಲಿ ಸಂಬಂಧ ಇಲ್ಲ ನಾವು ನಿಂತ್ಕೊಂಡು ನಿಮ್ಮ ತರ ನಾವು ನೋಡೋದು ಏನಾಗುತ್ತೆ ಅಂತ ಹೋಲ್ಡ್ ಅಪ್ ಅಂದ್ರೆ ಡೆಫಿನೆಟ್ ಆಗಿ ವಿಲ್ ಬಿ ಹ್ಯಾಪಿ ಬಟ್ ತಪ್ಪ ತಪ್ಪಿತಸ್ಥ ಅಂದ್ರೆ ಆಫ್ ದ ಲ್ಯಾಂಡ್ ಹ್ಯಾಸ್ ಟು ಟೇಕ್ ಇಟ್ಸ್ ಕೋರ್ಸ್